ನಮಸ್ಕಾರ. ಹರ್ ವ್ಯಕ್ತಿ ಹರ್ ವ್ಯಕ್ತಿಗೆ ಗಂಡು ಜರ್ಕ ಅಂತ ಭಾಳ ಮಂದಿ ಗಂಡು ಜರ್ಕದಿಂದ ವಜ್ಜೆ ಎತ್ತದಿಂದ ಮತ್ತು ಜಾಸ್ತಿ ಹಿಂಗೆ ಇಷ್ಟೇ ಕಡಿ ನಾವು ಟೈಟಿಗೆ ಎತ್ತಲಿ ಅನ್ಬಜ್ಜಿ ಹಿಂಗೆ ಮಾಡಿ ಸತ್ತೇವಿ ಹಂಗೆ ಬೀಳ್ತದೆ ನಮ್ಗೆ. ಬಾರ್ ಬಾರ್ ಹಂಗೆ ಆಯ್ತು ಅಂದ್ರೆ ನಾವು ಏನು ಮಾಡ್ಬೇಕು? ಯಾವಾಗೂ ರೋಜ್ ಕಂಟಿನ್ಯೂ ಹಿಂಗೆ ಕೈ ಇಕ್ಕಿ ನಾವು ಯಾವಾಗ ದಬಾಯಿಸ್ತೇವೆ ಜಾಗದಾಗ ದ ನೇಲತ್ತಂದ್ರೆ ನಮಗೆ ನಾವೇ ಜರ್ಗ್ಯಾದ ಅಂತ ತಿಳ್ಕೊಬೇಕು, ನಮ್ಮ ಗಂಡು ಜರ್ಗ ಅಂತ ತಿಳ್ಕೊಬೇಕು. ಈ ಟೈಪ್ ಇದು ಭಾಳ ಚಂದ ನಾವು ನಾವು ಮಾಡ್ಕೊಂಡು ಬರ್ತದೆ. ಆನಂತರ ಸೆಕೆಂಡು ರಿಂಗ್ ಫಿಂಗರ್ ಈ ಟೈಪು, ಆನಂತರ ಹಿಂಗೆ ಮತ್ತು ಹಿಂಗೆ ಮತ್ತು ಹಿಂಗೆ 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 ಹಿಂಗೆ. ನೋಡಿರಿ, ರಿಂಗ್ ಫಿಂಗರ್ ಈ ಬಟ್ಟಿಗೆ, ಉಂಗುರ ಬಟ್ಟಿಗೆ ಅದು ಹಿಂಗೆ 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 ಈ ಟೈಪ್ ಮಾಡಿದ್ರೆ ನಮ್ಮ ನಮ್ಗೆ ರೋಜ್ ಕಂಟಿನ್ಯೂ ಒಂದು ಹೊತ್ತಳಿ ಸಾಯಂಕಾಲ ಎರಡು ಟೈಮ್ ಮಾಡಿದ್ರೆ ಓಕೆ ಅದ. ಒಂದು ನಾಲ್ಕೈದು ದಿವ್ಸ ಮಾಡಿದ್ರೆ ನಮ್ಗೆ ನಾ ನಮ್ಮದು ಗಂಡು ಜರ್ಗಿ ತಂತನ ಇಟ್ಟಕ್ಕೈತದ. ಆನಂತರ ಸೆಕೆಂಡ್ ಮೊಕ್ಕೊಂಡು ಮೊಕ್ಕೊಂಡು ಕಾಲು ಎಬ್ಸಿ ಹಡ್ಡಿ ಹಲ್ಲಿಕ್ಕಿ ಎರಡು ಕಾಲು ಒಂದು ಥರ್ಟಿ ಫೈವ್ ಮ್ಯಾಕ್ ಎಬ್ಸ್ಬೇಕು, ಆಮೇಲೆ ಬಿಡಬೇಕು. ಹಿಂಗೆ ಮಾಡಿದ್ರೆ ನಾ ನಮ್ಗೆ ಗಂಡು ಜಗ ಓಕೆ ಆಯ್ತದ. ಈಗ ಮಾಡಿದ್ರೆ ಭಾಳ ಗುಣ ಅದ. ಮಾಡಿ ನೋಡಿರಿ. ನಮಸ್ಕಾರ.